ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಅದು ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳವರು. ಹಾಗೆ ಭಕ್ತರೇ ನನ್ನ ಉಸಿರು, ಭಕ್ತರೇ ನನ್ನ ಪ್ರಾಣ ಅಂತ ನಾವು ಯಾರನ್ನಾದರೂ ಕೂಡ ಕರೀತೇವೆ ಅಂತಂದರೆ ಅದು ಲಿಂಗೈಕ್ಯ ಮೃತ್ಯುಂಜಯ ಮಹಾಸ್ವಾಮಿಗಳವರನ್ನು, ಮನುಕವಾಡದ ಮೃತ್ಯುಂಜಯ ಮಹಾಸ್ವಾಮಿಗಳವರನ್ನು ನಾವೆಲ್ಲರೂ ಕೂಡ ಕರೀತಕ್ಕಂಥದ್ದು. ಎಲ್ಲೆಲ್ಲೋ ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಮಾತುಗಳನ್ನು ಕೇಳಿದರೆ ಹಿಂದಿನ ಮೃತ್ಯುಂಜಯ ಮಹಾಸ್ವಾಮಿಗಳವರನ್ನು ಕಂಡ್ರೆ ಅದು ಸಾಕ್ಷಾತ್ ಪರಶಿವನನ್ನೇ ಕಂಡ ಹಾಗೆ ಅವರ ಆಶೀರ್ವಾದ ಆಯಿತು ಅಂತಂದರೆ ಅದು ಮೃತ್ಯು ಭಯದಿಂದ ದೂರ ಆಗ್ತದೆ ಅಂತಕ್ಕಂಥ ನಂಬಿಕೆ ನಮಗೆಲ್ಲರೂ ಕೂಡ ಇರ್ತಕ್ಕಂಥದ್ದು. ಅವರನ್ನು ನೋಡಿದರೆ ದೇವರೇ ಇಲ್ಲಿ ನಮ್ಮ ಹತ್ರ ಇದ್ದಾನೆ ಅಂತಕ್ಕಂಥದ್ದು ಒಬ್ಬ ಕವಿ ಬಹಳ ಸುಂದರವಾಗಿ ಹೇಳ್ತಾನೆ. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಮಹಾತ್ಮನನ್ನು ಹುಡುಕಾಡೋದಕ್ಕಿಂತ ಇದ್ದರೆ ಬಂದು ಇರೆದರೊಳ ಬಿಟ್ಟು ಅದರೊಳಗುಂಟೇನೋ, ಇದ್ದಲ್ಲೆಲ್ಲ ಕಾಣಿಸಿಕೊಂಡರೆ ಹೋಗುವ ಗಂಟೇನೋ, ನೀ ಹುಟ್ಟಿಸಿದರೆ ಹುಟ್ಟಿದೆನಲ್ಲದೆ ನನಗಿಲ್ಲಿದ್ದೇನೋ, ನೀ ಹುಟ್ಟಿಸಿದವ ಹೊರಳಿ ನೋಡದಿರೆ ಗತಿಯನಗಿನ್ನೇನೋ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ಆ ಮಾತು ಮೃತ್ಯುಂಜಯ ಅಪ್ಪುಗಳ ಹತ್ರ ಬಂದಾಗ ನೀನೇ ನನಗೆಲ್ಲವೂ ಕೂಡ ಅಂತಂದಾಗ ಆಶೀರ್ವಾದ ಮಾಡಿದಾಗ ಜನ್ಮವೆಲ್ಲವೂ ಕೂಡ ಪಾವನವಾಗಿರ್ತಕ್ಕಂಥದ್ದು. ಈ ನೆಲ ಪಾವನ, ಈ ಜಲ ಪಾವನ, ಈ ಎಲ್ಲವೂ ಕೂಡ ಪಾವನವಾಗಿರ್ತಕ್ಕಂಥದ್ದು. ಅಂತ ಮಹಾಸ್ವಾಮಿಗಳವರ ನಂತರದಲ್ಲಿ ಬಂದಿರತಕ್ಕಂಥ ಪರಮಪೂಜ್ಯ ಮಹಾಸ್ವಾಮಿಗಳವರಂತರೂ ಅದನ್ನು ಇನ್ನಷ್ಟು ಮೇರು ಪರ್ವತವನ್ನಾಗಿ ಮಾಡ್ತಕ್ಕಂಥ ಕೆಲಸದಲ್ಲಿ ಬಹಳ ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಏನು ಆ ಮಹಾಭಾರತದಲ್ಲಿ ನಾವೆಲ್ಲ ಕೇಳ್ತೀವಲ್ಲ, ಭೀಮ ಏನು ಆ ತಪಸ್ಸಿನ ಅರ್ಜುನ ಒಂದು ಪಾಶುಪತಾಸ್ತ್ರವನ್ನು ತೆಗೆದುಕೊಂಡು ಬಂದ, ಹದಿನಾಲ್ಕು ವರ್ಷ ತಪಸ್ಸನ್ನು ಆಚರಣೆ ಮಾಡಿದ, ಬಂದು ಈ ಪಾಶುಪತಾಸ್ತ್ರ ನೋಡ್ರಿ ಅಂತಂದಾಗ ಹದಿನಾಲ್ಕು ವರ್ಷ ಯಾಕೆ ಮಾಡಿದ ಈ ಬಾಣಕ್ಕೋಸ್ಕರ? ಒಂದು ಸಾರಿ ಆ ಭಗವಂತನನ್ನು ಪ್ರಾರ್ಥಿಸಿದರೆ ಆ ಭಗವಂತನೇ ಬರ್ತಿದ್ನಲ್ಲ ಅಂತಾನೆ. ಅದೆಂಗೆ ಹದಿನಾಲ್ಕು ವರ್ಷ ನನ್ನ ತಪಸ್ಸು ವೇಸ್ಟ್ ಆಗುತ್ತೆ ಅಂದರೆ ಪರಮಾತ್ಮನ ಇಲ್ಲೇ ಕರೆಸ್ತೀನಿ ತಡ್ರಿ ಅಂಥೇಳಿ ತಿಳ್ಕೊಂಡು ತನ್ನ ಕೈಯಲ್ಲಿರ್ತಕ್ಕಂಥ ಭೀಮ ಆ ಗದೆಯನ್ನು ಆಕಾಶದೆತ್ತರಕ್ಕೆ ಚಿಮ್ಮಿ ಭಗವಂತ ಅದು ನನ್ನ ಅದು ಬಂದು ನನ್ನ ಎದೆಗೆ ಬಡಿದ್ರೊಳಗೆ ನನ್ನನ್ನು ಕಾಪಾಡು ಅಂತ ಹೇಳಿದ್ನಂತೆ. ಅಷ್ಟೇ ನಿಷ್ಠೆಯಿಂದ ಬೇಡಿದ್ದಕ್ಕೆ ಬಂದು ಬಡಿಯೋದ್ರೊಳಗನೆ ಆ ಗದೆಯನ್ನು ಕಾಪಾಡ್ತಾನೆ, ಆ ಭೀಮನನ್ನು ಕಾಪಾಡ್ತಾನೆ ಅಂತಕ್ಕಂಥ ಮಾತು ಮಹಾಭಾರತದಲ್ಲಿ ಬರ್ತಕ್ಕಂಥದ್ದು. ಹಾಗೆ ಬಹಳ ವರ್ಷ ಈ ಮಠವನ್ನು ಹಾಗಾಗಬೇಕು ಹೀಗಾಗಬೇಕು ಅಂತಕ್ಕಂಥದ್ದೇನಿಲ್ಲ. ಬಹುಶಃ ಹಿಂದಿನ ಕರ್ತೃತ್ವ ಶಕ್ತಿ, ಆ ಮೃತ್ಯುಂಜಯ ಮಹಾಸ್ವಾಮಿಗಳ ಕರ್ತೃತ್ವ ಶಕ್ತಿ ಅದು ಎಲ್ಲವೂ ಕೂಡ ಎಲ್ಲಿ ಇದೆ ಇತ್ತು ಅಂತಂದರೆ ಅದು ಪರಮಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರಲ್ಲಿತ್ತು. ಅದು ಬಹಳ ವರ್ಷ ಬೇಕಾಗಿಲ್ಲ, ಆದಷ್ಟು ಬೇಗ ಈ ನಾಡಿಗೆ ಸಮರ್ಪಣೆ ಆಗಬೇಕು ಅನ್ನೋ ಕಾರಣಕ್ಕೆ ಈ ಮನುಕವಾಡವನ್ನು ಬಹುಶಃ ಇಲ್ಲಿ ಮಾಣಿಕ್ಯ ಹಾಗೆ ಹೀಗೆ ಕರೆದ್ರು. ಬಹುಶಃ ನನಗನ್ಸಿದ ಮಟ್ಟಿಗೆ ಆ ಮನುಕವಾಡ ಅಂತಕ್ಕಂಥ ಶಬ್ದ ಬಹುಶಃ ಏನು ಮನಕ್ಕೆ ಒಡೆಯ ಯಾರು ಅಂದರೆ ಅದು ಮೃತ್ಯುಂಜಯ ಸ್ವಾಮಿಗಳು ಇರೋದ್ರಿಂದ ಈ ಊರಿಗೆ ಮನಕ್ಕೆ ಒಡೆಯ ಅಂತ ಕರೆದ್ರೇನು ಅಂತಕ್ಕಂಥ ಕಾರಣದಿಂದ ನಮ್ಮ ಕೈಯಾಗ ಸಿಕ್ಕರೆ ಏನೇನೋ ಆಕ್ಕವು, ನಮ್ಮ ಕೈಯಾಗ ಸಿಕ್ಕರೆ ಏನೇನೋ ಆಗ್ತವೆ, ಮಂದಿ ಕೈಯಾಗ ಸಿಕ್ಕರೆ. ಆದರೆ ಆ ಮೃತ್ಯುಂಜಯ ಮಹಾಸ್ವಾಮಿಗಳವರ ಏನು ಆ ಶಕ್ತಿಯನ್ನು ಮತ್ತಷ್ಟು ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ನಮ್ಮೆಲ್ಲರ ಕಣ್ಣು ಕಣ್ಣು ಮುಂದೆ ತಂದು ಇಟ್ಟಿರ್ತಕ್ಕಂಥದ್ದು. ಅವರ ಪ್ರೀತಿ, ಅವರ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ಹಾರೈಸಿ ಎರಡು ಮಾತನ್ನು ಮುಗಿಸ್ತೀನಿ.